Miss Uma ಅವರೇ, ನೀವು ಸಿಗರೇಟ್ ಸೇದಿರೋದು ನಿಜಾನಾ?
ಇಲ್ಲ.
ನೋಡಿ, ಸುಳ್ಳು ಹೇಳಬೇಡಿ. ನೀವು ಸಿಗರೇಟ್ ಸೇದಿದ್ದೀರಾ ಅಂತ ಡಿ ಎನ್ ಎ ರಿಪೋರ್ಟ್ ಬಂದಿದೆ, ಬೇಕಂದ್ರೆ ನೋಡಿ. ನೋಡಿ, ಸತ್ಯ ಗೊತ್ತಾಗಿದೆ. ದಿನಕ್ಕೆ ಎಷ್ಟು ಬಾರಿ ನೀವು ಸಿಗರೇಟ್ ಸೇದ್ತೀರಾ?
ನಾಲ್ಕೈದು ಸರಿ.
Please note this point, your honour. ನೋಡಿ ಮಿಸ್ ಉಮಾ ಅವರೇ, ನೀವು ರಾಮು ಅನ್ನೋಂತ ಒಬ್ಬ ಹುಡುಗನ ಲವ್ ಮಾಡಿದ್ದು ನಿಜಾನಾ?
ಇಲ್ಲ, ನಾನ್ ರಾಮುನ್ ಲವ್ ಮಾಡ್ಲಿಲ್ಲ.
ನೀವಿಬ್ರು ಲವ್ ಮಾಡಿ ಈಗ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ. ಮತ್ ರಾಮುನ್ ಮದ್ವೆ ಆಗ್ತಿಲ್ಲ ಯಾಕೆ?
ಯಾಕೆಂದ್ರೆ ರಾಮು ಸ್ಟೇಟಸ್ ಬೇರೆ, ನನ್ ಸ್ಟೇಟಸ್ ಬೇರೆ.
ರಾಮುವಿಗೂ ಉಮಾಗೂ ಎರಡು ಬುದ್ಧಿ ಮಾತನ್ನು ಹೇಳಲು ಅಪೇಕ್ಷೆ ಪಡುತ್ತೀನಿ.
ನಿಲ್ಲಿ your honour. ನೋಡು ಉಮಾ, ರಾಮುನ ಮದ್ವೆ ಆಗ್ತೀನಿ ಅಂತ ಒಪ್ಕೋ, ನಿನಗೆ ಸಿಗರೇಟ್ ಕೊಡಿಸ್ತೀನಿ.
ನಾನು ರಾಮುನೇ ಮದುವೆ ಮಾಡ್ಕೋತೀನಿ.
ನೋಡು ಉಮಾ, ನಾನು ಎಲ್ಲರ ಮುಂದೆ ಸುಳ್ಳು ಹೇಳಿದೆ, ನಾನು ನಿನಗೆ ಸಿಗರೇಟ್ ಕೊಡ್ಸಲ್ಲ.
ಚಪ್ಪಲಿ ಹೊಡಿತೀನಿ.
ಅಡ್ಕಾಶಿ, ನಮ್ಮ ಇಂಡಿಯಾಕ ಮತ್ತ ಅಮೇರಿಕಾಕ ಏನ್ ವ್ಯತ್ಯಾಸ ಐತಿ?
ಅಮೇರಿಕಾದಾಗ ಹತ್ತು ಕಿಸ್ ಕೊಟ್ರು ಒಬ್ಬರ ಮೇಲೆ ಒಬ್ಬರಿಗೆ ಲವ್ ಆಗುಲ್ರಿ. ಇಂಡಿಯಾದಾಗ ಬರೀ ಹುಡುಗಿ ಸಾಲ್ಯಾಗ ಪೆನ್ ಕೇಳಿರ್ ಸಾಕ, ಹುಡುಗರ್ಗ ರಾತ್ರಿ ಎಲ್ಲ ನಿದ್ದೆ ಹತ್ತಲ್ ಹಾಸಿಗ್ಯಾಗ.
ಅಲ್ಲಿ ಪಾರ್ಟ್ ಬಿಡ್ಸಕ್ ಹೋದ್ನ, ಇನ್ ಕಂಪ್ಲೀಟ್ ಆತ್ ನೋಡ್ಲೆ.
ಯಾವಾಗ ನೋಡಿದ್ರೆ ನಿಂದ ಏನ್ ಕಂಪ್ಲೀಟ್ ಆಕೈತೆ? ನಾ ಫುಲ್ ಮಾಡ್ತೀನಿ ತಡ್ಕ. ನೋಡ್ಲೆ, ಕಂಪ್ಲೀಟ್ ಆತ.
ನಾನು ಅವಾಗಲೇ ಕಂಪ್ಲೀಟ್ ಮಾಡಿದ್ನ್ಯಾ. ಹುಚ್ಚ ಅಲ್ಲಿಗೆ ಖಾಲಿ ಆದ್ವು, ಹುಚ್ಚ ಅಲ್ಲಿಗೆ ಖಾಲಿ ಆದ್ವು.
ನಮ್ಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ ಮಕ್ಳು ಕಣ್ಗ ಇರ್ಲಿ, ಒಬ್ರ ನೋವು ಇಕ್ಬೇಡ್ರಿ. ನಾವ್ ಒಬ್ರ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರ ಅನ್ನ ಕಿತ್ಕೊಂಡವ್ರಲ್ಲ.
ಸರ್ ನಮಸ್ಕಾರ ರೀ, ನಾವ್ ಎಲ್ I C ಇಂದ ಬಂದೇವ್ರಿ.
ಹಾ ಹೇಳ್ರಿ.
ನೀವು ನಮ್ ಕಡೆ ಎಲ್ I C ಮಾಡ್ಸ್ಕೊಂಡು ತಿಂಗಳ ಐದೈದ್ನೂರ್ ರೂಪಾಯಿ ಕಟ್ಟಿದ್ರ ನಾಳೆ ನೀವು ಸತ್ತಿಂದಾಗ ಒಂದ್ ಕೋಟಿ ರೂಪಾಯಿ ಬರ್ತೈತಿ ನಿಮ್ಗ.
ಅಲ್ರಿ, ನಾ ಸತ್ತಿಂದಾಗ ಒಂದ್ ಕೋಟಿ ರೂಪಾಯಿ ಕೊಟ್ರ ಅಂತ ನೋಡಿ ಮಾಡ್ರಿ. ನಾನು ಒಂದ್ ಕೆಲಸ ಮಾಡ್ರಿ, ನಾ ಬದುಕಿದ್ದಾಗ ಒಂದ್ ಕೋಟಿ ರೂಪಾಯಿ ಕೊಟ್ಬಿಡ್ರಿ, ನಾನ ನಿಮ್ಗೆ ತಿಂಗಳ ಐದೈದು ನೂರು ರೂಪಾಯಿ ಕಟ್ಟುವಂತ ಹೋಗ್ಬಿಡ್ತೀನಿ. ಕೊಡ್ತೀರ ಮತ್ತ ಒಂದ್ ಕೋಟಿ ರೂಪಾಯಿ?
ನೀವ ಹೇಳ್ದಂಗ ನಾ ಕೇಳಿದ್ನಂದ್ರ ಕಂಪ್ನಿಯವ್ರ ನನ್ನ ಚಪ್ಪಲ್ ತಗೊಂಡ್ಬಿಡ್ತಾರ.
ಹಲೋ
ಹಲೋ ಮಾಮ, ಎಲ್ಲದಿ?
ಎಲ್ಲದಿ? ಇವತ್ ನಾನು ಬರ್ತಡೇ ಐತಿ, ದೋಸ್ತರನ್ನೆಲ್ಲ ಕರ್ಕೊಂಡ್ ಪಾರ್ಟಿ ಕೊಡಕ್ ಕುಂತೀನಿ.
ಅಬ್ಬಬ್ಬ, ಜೋರದಿ ಬಿಡಪ್ಪ.
ಕುಡಿಯೋರು ಕುಡಿಯಾಕ ಕುಂತಾರ, ತಿನ್ನೋರು ತಿನ್ನಾಕ ಕುಂತಾರ.
ಮತ್ ನೀ ಏನ್ ಮಾಡತ್ತಿ?
ನಾ ಏನ್ ಮಾಡಕ್ ಕುಂತೀನಿ? ಕೇಕ್ ನಿಮ್ಮ ಅಪ್ಪ ಕಟ್ ಮಾಡ್ತಾನ, ಕೇಕ್ ಕಟ್ ಮಾಡ ತಿನ್ನ. ಆ
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು.
ತಿಂತೀನ ನೀನು ಕೇಕ್?
ನಾಳೆಪ್ಪ, ನೀನ ತಿನ್ನ.
ನೀ ಎಲ್ಲದಿ?
ನಿನ್ ಬರ್ತಡೇ ಸೆಲೆಬ್ರೇಷನ್ ಟಿವಿಯಾಗ ಲೈವ್ ಬರಾತಿತ್ತಲ್ಲ, ನೋಡತ್ತೀನಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಇರಲಿ ಹರುಷ.
ಇವತ್ತು ಹೆಂಗಾದ್ರೂ ಮಾಡಿ ಪ್ರಪೋಸ್ ಮಾಡೇ ಬಿಡ್ತೀನಿ. ಹಾಯ್, ನಾನು ನಿಮ್ಗೇನೋ ಹೇಳಬೇಕಾಗಿತ್ತು.
ಹಾಯ್. ಹಾಂ, ಹೇಳ್ರಿ ಅಕ್ಕಾರ, ಹೇಳ್ರಿ, ಏನೈತಿ ಹೇಳ್ರಿ.
ಹಾ ಅಕ್ಕ, ಏನಿಲ್ಲ ಆಳ್ತಮ್ಮ.
ಹ್ಞೂ, ನೀವು ಒಬ್ಬರೇ ಅಣ್ಣ ಅಂತೀರೇನ? ನಾವು ಅಕ್ಕ ಅಂತ ಅಂತೀವಿ.
ಹಲೋ ಫ್ರೆಂಡ್ಸ್, ನೋಡ್ರಿ, ಈ ಹೆಣ್ಮಕ್ಳು ಒಂದಿನ ಉಪವಾಸ ಇರಂದ್ರೆ ಇರ್ತಾರ, ಕೆಲಸ ಬಿಟ್ಟು ಇರು ಅಂತಂದ್ರೆ ಇರ್ತಾರ್ರಿ. ಆದ್ರ ಮಾತು ಬಿಟ್ಟು ಇರು ಅಂತಂದ್ರೆ ಸತ್ರ ಇರಂಗಿಲ್ರಿ ಅವ್ರು. ಹಾಗೆ ಜೀವನದಾಗ ಏನ್ ಬೇಕಾದ್ರೂ ಮರಿತಾರ್ರಿ ಅವ್ರು. ಈ ಅಡ್ಗಿ ಮನೆ ಸಾಮಾನುಗಳು ಮಾತ್ರ ಮರಂಗಿಲ್ರಿ ಅವ್ರು. ಬಾಜು ಮನೆಯಾಕಿ ಒಂದು ಉಪ್ಪಿಟ್ಟು ಹಾಕಿ ಕೊಟ್ಟಿದ್ ಪ್ಲೇಟ್ ಸತ್ರ ಮರಂಗಿಲ್ರಿ ಅವ್ರು. ಆಕಿ ಬ್ಯಾಸ್ ಹತ್ತಗೇಸಿಂದ ಇನ್ನೊಂದ್ಸಲ ನಿನ್ಬಲ್ಲಿ ಏನು ಇಸ್ಕೋಬಾರ್ದು ಅಂತ ಹೇಳಿ ಕೊಡ್ಬೇಕಾಕಿ. ಅಷ್ಟು ಟಾರ್ಚರ್ ಕೊಡ್ತಾರೆ ಆಕಿ ಆ ಪ್ಲೇಟ್ ವಾಪಸ್ ಕೊಡತ್ತಾನ ಗೊತ್ತ್ರಿ. ಯಾಕಂತಂದ್ರೆ ಅವ್ರಿಗೆ ಅಡ್ಗಿ ಮನೆ ಸಾಮಾನ್ ಮೇಲೆ ಅಷ್ಟು ಲವ್ ರೀ.
ಮನ್ಯಾಗ ಹೇಳೋರ್ ಕೇಳೋರ್ ಅದಾರೋ ಇಲ್ಲೋ, ಮುಂಜಾನೆ ಎದ್ದು ಕೂಡ್ಲೇನ ಮನಿ ಮುಂದ್ ಬಂದ್ ನಿಂತು ಬಿಡ್ತಿ. ಅಲ್ಲೋ, ಒಂದ್ common sense, general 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 ಇರ್ಬೇಕದು. ಅಲ್ಲ, ರಾತ್ರಿ ಕೆಲಸ ಮಾಡಿ ಸುಸ್ತಾಗಿ ಮಕ್ಕೊಂಡಿರ್ತಾರ, ಮುಂಜಾನೆ ಎದ್ದು ಕೂಡ್ಲೇನ ಮನಿ ಮುಂದೆ ನಿಂತು ಬಿಟ್ರ ತಲಿಗೆ ಏರ್ತೈತ್ ನಮಗ. ಏನದು, ಒಂದು ದಿನ ಚಲೋ, ಎರಡು ದಿನ ಚಲೋ. ನಾ ಹುಟ್ಟದಾಗಿಂದ ನೋಡಕತ್ತೀನಿ, ಮನಿ ಮುಂದ್ ಬಂದು ನಿಂತ ಬಿಡ್ತೀಯಪ್ಪ. ನಿನಗ ಹಿಂಗ್ ಹೇಳಿದ್ರೆ ಅರ್ಥ ಆಗುದಿಲ್ಲ ತಮ್ಮ. ನಿನಗೊಂದೆರಡು ಕಡ್ತಾ ಕೊಡ್ಬೇಕು ನಿನಗ. ಮುಂಜ ಮುಂಜಾನೆ ಯಾರಿಗೂ ಹೊಡಿಯುದು ಬೇಡ. ಸುಮ್ನೆ ಎದಕ್ ಹೊಡೆದಾಟ ಬಡದಾಟ, ಬೆಳಿಗ್ ಬೆಳಿಗ್ಗೆನ ಲಪಡ ಅಂತೇಳಿ ರಾತ್ರಿ ಒಂದ್ ನೈಂಟಿ ಹೊಡೆದ್ ಬರ್ತೇನಿ, ಓಡೋಗ್ಬಿಡ್ತಿ. ಹೆದ್ರ ಪುಕ್ಕ ಸಿಗ, ರಾತ್ರಿ ಸಿಗ ನೀನು, ನೀನ್ ನೋಡ್ತೇನೆ ನಿನಗ. ರಾತ್ರಿ ಸಿಕ್ಕರ ಸಿಗ ನನ್ನ ಕೈಯಾಗ, ನೈಂಟಿ ಹೊಡೆದಾಗ ಸಿಗ ನೀನು, ನೋಡ್ತೇನೆ ನಾನು ಸಿಗ.
ನೋಡಿ, ನಂಗೆ ಲವ್ ಗಿವ್ ಎಲ್ಲ ಇಷ್ಟ ಆಗಲ್ಲ. ನನ್ನ ಜೀವನದಲ್ಲಿ ಏನೋ ಸಾಧನೆ ಮಾಡಕ್ ಹೊರಟಿದ್ದೀನಿ. ದಯವಿಟ್ಟು ಅಡ್ಡ ಬರಬೇಡಿ. ನನ್ನ ಸಾಧನೆ ಅಡ್ಡ ಬರಬೇಡಿ. ದಯವಿಟ್ಟು ದಯವಿಟ್ಟು ದಯ ದಯ ದಯವಿಟ್ಟು ನನ್ನ ಸಾಧನೆ ಅಡ್ಡ ಬರಬೇಡಿ.
ಓ ನೋಡ್ದೆ, ಆದ್ರೆ ನಿಮ್ ಸಾಧನೆಗೆ ನಾನು ಅಡ್ಡ ಬರಲ್ಲ.
ಎಲ್ರು ವಾಚ್ ಹಾಕ್ತಾರೆ,
ಮತ್ ನಾನು ಆಕೆ ಇಲ್ಲ.
ಎಲ್ರು ವಾಚ್ ಹಾಕ್ತಾರೆ, ಆದ್ರೆ ಟೈಮ್ ನೋಡಕ್ ಅಷ್ಟೇ.
ಹೌದೌದು, ಹೌದು ಹುಲಿಯಾ.
ಆದ್ರೆ ನಾನ್ ವಾಚ್ ಹಾಕ್ತೀನಿ,
ನೀನೆಂತ ಫಿಲಮ್ ನೋಡಕ್ ವಾಚ್ನ?
ನಾನ್ ವಾಚ್ ಹಾಕ್ತೀನಿ, ನನ್ ಟೈಮ್ ಏನಂತ ನೋಡ್ಕೊಳ್ಳಿ.
ಓ, ನೀನು ವಾಚ್ನ ಟೈಮ್ ನೋಡಕ್ಕೆ ಕಟ್ಕೋತೀಯಾ? ನಾವೆಲ್ಲ ವಾಚ್ನ ಕಟ್ಕೊಂಡ್ಬಿಟ್ಟು ಬೇರೆಯವ್ರ ಹತ್ರ ಟೈಮ್ ಕೇಳಕ್ ಹೋಗ್ತೀವಿ ಅನ್ಕೊಂಡ? ಅಯ್ಯೋ ಕೆಪ್ರೇಸ, ನಾವು ವಾಚ್ನ ಕಟ್ಕೊಳ್ಳೋದು ನಮ್ ಟೈಮ್ ನೋಡ್ಕೊಳಕೇನೆ. ಮತ್ತೆ ನೀನ್ ಕೊಟ್ಟಿದ್ ಬಿಲ್ಡಪ್ ನೋಡ್ಬಿಟ್ರಿ ನೀನ್ ವಾಚಲ್ಲಿ ಪೆನ್ ಡ್ರೈವ್ ಹಾಕೋ ಆಪ್ಷನ್ ಇದೆಯೇನೋ ಏನೋ ವಿಡಿಯೋ ಗಿಡಿಯೋ ನೋಡ್ಕೊಂಡ್ ಬಂದ್ಬಿಟ್ಟಿದ್ಯೇನೋ ಅಂತ ಅನ್ಕೊಂಡೆ.
ಹಾ, ಅಂತದ್ ಏನ್ ಸ್ಪೆಷಲ್ ಐತಿ ನಿನ್ ವಾಚಲ್ಲಿ?
ಎಲ್ರು ಹಾಕ್ತಾರೆ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರದ. ಬರೀ ಟೈಮ್ ನೋಡಕ್ ಅಷ್ಟೇ ಯೂಸ್ ಮಾಡ್ಕೋತಾರೆ.
ಲೇ, ಎಲ್ರು ವಾಚ್ ಕಟ್ಕೊಳ್ಳೋದು ಟೈಮ್ ನೋಡಕ್ಕೆ, ನೀನೇನ್ ಪುಟ್ಕೋರಿ ಸೀರಿಯಲ್ ನೋಡಕ್ ವಾಚ್ ಕಟ್ಕೋತಾರ?
ನಾನು ಶೋಕಿಗೆ ನಲ್ವತ್ತು ಸಾವಿರ ವಾಚ್ನೆ ಕೈಗೆ ಹಾಕೊಂಡಿದ್ದೀನಿ.
ಓ, ನಲ್ವತ್ ಸಾವಿರ ರೂಪಾಯಿ ವಾಚ್ ಬರೀ ಶೋಕಿ ಮಾಡಕ್ ಕೈ ಕಟ್ಕೊಂಡಿದ್ಯಾ? ಕೈಗೆ ಯಾಕೆ ಕಟ್ಕೊಳಕ್ ಹೋದೆ? ಕೆಳಗಡೆ ಕಟ್ಕೋಬೇಕಾಗಿತ್ತು. ನಲ್ವತ್ ಸಾವಿರ ರೂಪಾಯಿ ವಾಚ್ ಅಲ್ವಾ, ಕೆಳಗಡೆ ಕಟ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು. ಅಂದ್ರೆ ಕೈ ಕಟ್ಕೊಳ್ಳೋ ಬದಲು ಖಾಲಿ ಕಟ್ಕೊಂಡಿದ್ರೆ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಟೈಮ್ ನೋಡ್ಕೊಳಕ್ಕೆ ಅಂತ ಹೇಳಕ್ ಬಂದೆ. ನಲ್ವತ್ ಸಾವಿರ ರೂಪಾಯಿ ವಾಚ ಮೊನ್ನೆ ಸಂಡೇ ಬಜಾರ್ ಕೊನೆ ಬಿದ್ದಿ ಜೋಡಿ ಮುನ್ನೂರು ಜೋಡಿ ಮುನ್ನೂರು ಆವೋ ಭಯ್ಯ ಆವೋ ಭಯ್ಯ ಅಂತ ಮಾಡ್ತಾ ಇದ್ದಂಗಿತ್ತಿ ವಾಚ್ನ.
ಟೈಮ್, ಮನಿ, ಪವರ್ ಕಟ್ ಮಾಡಿ.
ಹ್ಮ್, ಚೆನ್ನಾಗದೆ ನೋಡೋಣ ತಮ್ಮ. ಮನಿ ಅನ್ನೋದು ಸುಮ್ ಸುಮ್ನೆ ಯಾರು ಕೊಡಲ್ಲ, ಟೈಮ್ ಅನ್ನೋದು ದುಡ್ಡು ಕೊಟ್ರೆ ಬಂದ್ಬಿಡಲ್ಲ, ಪವರ್ ಅನ್ನೋದು ಹಾಕೋ ಬ್ರ್ಯಾಂಡ್ ಇಂದ ಬರಲ್ಲ. ಈಗ ನೀನೇ ನೋಡು, ನಲ್ವತ್ತು ಸಾವಿರ ರೂಪಾಯಿ ವಾಚ್ ಕಟ್ಟಿದ್ದೀನಿ ಅಂತ ಇದೆಯಾ, ಯಾವ್ದೋ ಖಾಲಿ ಸೈಟಲ್ಲಿ ಖಾಲಿ ಸೀಸ ಪೇಪರ್ ಆಯೋ ಅಂತಾರೋ ಒಬ್ಬನೇ ನಿಂತ್ಕೊಂಡು ರೀಲ್ ಮಾಡ್ತಾ ಇದೆಯಾ. ಆ ವಾಚ್ಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ, ಇವ್ನ ಕೈಗೆ ಬಂದು ಸೇರ್ಕೊಂಡ್ಬಿಟ್ಟಲ್ಲ ನಾನು ಅಂತ. ಫಸ್ಟು ಮಾಡೋ ಕೆಲಸ ಅಚ್ಚುಕಟ್ಟಾಗಿದ್ರೆ ಬ್ರ್ಯಾಂಡು, ಬ್ರ್ಯಾಂಡೆಡ್, ಬ್ರ್ಯಾಂಡ್ ಅಂಬಾಸಿಡರು ಎಲ್ಲ ಆಯ್ತ್ಯಾ. ಫಸ್ಟ್ ಹೋಗಿ ಕಾಲೇಜಿಗೆ ಹೋಗು, ಈಗ ಕಟ್ ಮಾಡು.
ಅಣ್ಣ, ಸಿಮ್ಮಾವ
ಸಿಮ್ ಬೇಕಾನಪ್ಪ? ಆವ ತಡ್ಕ.
ಅಣ್ಣ, ಇದಕ್ ಸಿಮ್ ಹಾಕೊಡಣ.
ಇದಕ್ಕ
ಅಣ್ಣ, ಅದೇನೋ ಫೈವ್ ಜಿ ನೆಟ್ವರ್ಕ್ ಬಂದದಂತಲ್ಲ, ಸಿಮ್ ಹಾಕಿ ಸೆಟ್ಟಿಂಗ್ ಮಾಡಿ ಕೊಡೋಣ.
ರೀ, ಜಗತ್ನಾಗ ಅಷ್ಟು ಹುಡುಗಿಯರ್ ಇದ್ರುನು ನನ್ನ ಯಾಕೆ ಒಪ್ಕೊಂಡ್ರಿ?
ಅದಾ ನಿನ್ನಲ್ಲಿರೋ ಒಳ್ಳೆ ಗುಣ, ನಿನ್ ಮನ್ಸ್ ನೋಡಿ ಒಪ್ಗೆನ್ಯ.
ಹೌದಾ, thank you.
ರುಕೋ ಜರಾ.
ಏನ್ ಹುಚ್ಚಿ, ಎಷ್ಟು ಟ್ರೈ ಮಾಡಿದ್ರು ಇಷ್ಟು ವರ್ಷ ಆದ್ರೂ ಯಾವ ಹುಡುಗಿ ಬಿದ್ದಿದ್ದಿಲ್ಲ, ನೀನ್ ಬಿದ್ದಿ. ಹೆಂಗ್ ಹೇಳನ್ ನಾನ್ ನಿನ್ ಮುಂದ?
ಅಯ್ಯ ನಿನ್ನ ಬಕ್ರ, ಇಷ್ಟು ವರ್ಷ ಆದ್ರೂ ನಂಗೆ ಯಾರು ಸಿಕ್ಕಿದ್ದಿಲ್ಲ, ಈಗ ಬಕ್ರ ಸಿಕ್ದಂಗ ಆಯ್ತಾಗ.
ಲವಲ್ ಬಿದ್ದಿರೋದ್ ನಿಜನಾ?
ಅದು ನೀವು ಬಿಟ್ಟಿರೋ, ನಾವೇನ್ ಹೇಳಲ್ಲ.
ಅಯ್ಯೋ ಮುದೇವಿ, ನಿಜವಾಗ್ಲೂನಾ?
ಅದು ನಿಮಗ್ ಬಿಟ್ಟಿದ್ದು. ಟ್ರೋಲರ್ಸ್ ಎಲ್ಲ ಏನ್ ಅನ್ಕೊಂಡಿದಾರೆ, ನಾವೇನ್ ಅಂದಿದೀವಿ ಅದ್ರ ಮೇಲೆ.
ಅಮ್ಮ ತಾಯಿ, ನಾನು ಎಂತೆಂತ ಕರ್ಮಗಳನ್ನೂ ನೋಡಿದೀನಿ, ಏನೂ ಆಗಿರ್ಲಿಲ್ಲ. ಆದ್ರೆ ಈಗ ನುಲಿತಾ ಇದೆಯಲ್ಲ, ಇದನ್ನ ಮಾತ್ರ ನೋಡಕ್ ಆಗ್ತಾ ಇಲ್ಲ.
ಮೊನ್ನೆ ಎಲ್ಲ ಒಂದು ಫೋಟೋ ವೈರಲ್ ಆಗಿತ್ತಲ್ಲ ನಿಮ್ದು, ಹುಡುಗನ್ ಜೊತೆ ಇರೋದು, ನಿಜನಾ ಅದು?
ಹೌದು, ಅದು because ಅದನ್ನ ಫೋಟೋ ನಾವು ಬೇಕಂತ ವೈರಲ್ ಮಾಡಿಲ್ಲ.
ಕಣ್ಣಲ್ಲೇ ಎಸ್ ಎಂ ಎಸ್ ಬಿಡ್ತಾಳೆ ಮಳ್ಳಿ.
ನಾವ್ ಅನ್ಕೊಂಡಿದ್ರಿ ಟ್ರೋಲ್ ಯಾರು ಮಾಡಲ್ಲ, ಇವಾಗ ಯಾರ್ಯಾರ ಜೊತೆ ತೆಗ್ದಿ ಹಾಕೊಂಡಿರ್ತೀವಲ್ವಾ, ಆತನ ಅನ್ಕೊಂತಾರೆ ಅಂತ ಅನ್ಕೊಂಡೆ. ಅವ್ರೇನ್ ಮಾಡಿದ್ರು, ನನ್ನ ಸ್ಟೋರಿ ಮೆನ್ಷನ್.